ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕೂಗಿ ಸವಿತಾ ಬಂದು, ನಾವೆಲ್ಲ ಒಂದು. ಸವಿತಾ ಬಂದು, ನಾವೆಲ್ಲ ಒಂದು. ಸವಿತಾ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಈ ದಿನ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ವತಿಯಿಂದ ಒಂದು ಧರಣಿಯನ್ನು ಆಯೋಜನೆ ಮಾಡಲಾಗಿತ್ತು. ವಿಷಯ ಇಷ್ಟೇ, ನಮ್ಮ ಸವಿತಾ ಸಮಾಜಕ್ಕೆ ಸುಮಾರು ವರ್ಷಗಳಿಂದ ತಲೆತಲಾಂತರದಿಂದ ನಮ್ಮ ಸಮಾಜವನ್ನ ಅವಹೇಳನವಾಗಿ ಕರೆಯುವಂತ ಕೆಲಸ ಎಲ್ಲ ಸಾಮಾಜಿಕವಾಗಿ ಮತ್ತು ಬೇರೆ ಬೇರೆ ಸಮುದಾಯಗಳಿಂದ ಆಗ್ತಾ ಇದೆ. ಇವತ್ತು ನಮ್ಮ ಸಮುದಾಯವನ್ನ ನೋವು ಬರುವಂತ ಶಬ್ದವನ್ನ ಮಾಮೂಲಿಯಾಗಿ ಸಾರ್ವಜನಿಕವಾಗಿ ಬಳಕೆ ಮಾಡಿ ನಮ್ಮ ಸಮಾಜಕ್ಕೆ ನೋವನ್ನು ತರುವಂತ ಕೆಲಸ ರಾಜಕಾರಣಿಗಳಿಂದ ಮತ್ತು ಸುಮಾರು ವಿದ್ಯಾವಂತವರಿಂದ ಮತ್ತು ಕಿರುತೆರೆ ನಟಿಯರಿಂದ, ಚಿತ್ರನಟಿಯರಿಂದ ಸುಮಾರು ಈ ರೀತಿ ನಡೆದಿರುತ್ತದೆ. ಸೊ ಹೀಗಾಗಿ ನಮ್ಮ ಸಮಾಜದ ವತಿಯಿಂದ ಇವತ್ತು ನಾವು ಜಾತಿ ನಿಂದನೆ ಕಾಯ್ದೆಯನ್ನ ಕಾನೂನು ರೀತಿಯ ಅಡಿಯಲ್ಲಿ ಜಾರಿಗೆ ತರಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಸರ್ಕಾರಕ್ಕೆ ಒತ್ತಾಯ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಇದ್ರ ಹಿಂದೆ 2018ರಲ್ಲಿ ಹಿಂದುಳಿದ ವರ್ಗಗಳ ಜಾತಿ ಕಾಯ್ದೆಯನ್ನ ಜಾರಿಗೆ ಮಾಡಿದ್ದರು. ಅದನ್ನ ಮತ್ತೆ ಜಾರಿಗೆ ಮಾಡದೇನೆ ಅಲ್ಲಿಗೆ ತಡೆ ಹಿಡಿಯಲಾಯಿತು. ಹೀಗಾಗಿ ನಮಗೆ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಆಗಬೇಕು. ನಮ್ಮ ಸಮಾಜಕ್ಕೆ ನೋವು ತರುವಂತ ಶಬ್ದವನ್ನ ಯಾರು ಉಪಯೋಗ ಮಾಡ್ತಾರ ಅವರಿಗೆ ಒಂದು ಕಾನೂನು ರೀತಿ ಅಡಿಯಲ್ಲಿ ಶಿಕ್ಷೆ ಆಗಬೇಕು. ಇಲ್ಲ ಅವರಿಗೆ ಅಟ್ಲೀಸ್ಟ್ ದಂಡ ಕಟ್ಟಿ ಆದ್ರೂ ಅವರು ಶಿಕ್ಷೆ ಅನುಭವಿಸಿ ಬರುವಂತ ಕೆಲಸ ಆಗ್ಬೇಕನ್ನೋದು ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ನಾವು ಇಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿಯನ್ನ ಸೇರಿರುತ್ತೇವೆ. ಮತ್ತೆ ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನದಲ್ಲಿ ಈ ಒಂದು ಸಮಾಜ ಹಿಂದುಳಿದ ಸಮಾಜದಲ್ಲಿ ಅತಿ ಹಿಂದುಳಿದ ಸಮಾಜ ಅಂತ ಗುರುತಿಸಲಾಗಿದೆ. ಹಾಗೆ ಈ ಒಂದು ಶಬ್ದಕ್ಕೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಕೊಡುವಂತ ಕೆಲಸ ಕೂಡ ಆಗಲಿ ಅನ್ನುವಂತ ಲೇಖನ ಕೂಡ ಅಲ್ಲಿ ಆ ಕುಲಶಾಸ್ತ್ರ ಅಧ್ಯಯನದಲ್ಲಿ ಇದೆ. ಈ ಹಿಂದೆ ಕಾಂತರಾಜ್ ಸರ್ ವರದಿಯನ್ನ ಜಾರಿಗೆ ತರುವಲ್ಲಿ ಸರ್ಕಾರ ವಿಫಲವಾಗಿದೆ. ಮತ್ತೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತೊಮ್ಮೆ ಹಿಂದುಳಿದ ವರ್ಗಗಳಿಂದ ಈ ಒಂದು ಆಯೋಗದಿಂದ ಮತ್ತೆ ವರದಿಯನ್ನ ತರಿಸಿಕೊಳ್ಳುವಂತ ಕೆಲಸ ಈ ಇರ್ತಕ್ಕಂಥ ಸರ್ಕಾರ ಮಾಡಿಕೊಂಡಿದೆ. ಈ ಒಂದು ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವದಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕು. ಈ ನಿಟ್ಟಿನೊಳಗೆ ನಾವು ಸಿದ್ದರಾಮಯ್ಯ ಸಾಹೇಬರ ಅವರಿಗೆ ನಾವು ಮನವಿ ಮಾಡಿಕೊಳ್ತೇವೆ. ನಮ್ಮ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕು ಅನ್ನೋ ಒಂದು ಬೇಡಿಕೆ ಕೂಡ ನಾವು ಇಟ್ಟಿರ್ತೇವೆ. ಚಳಿಗಾಲ ಈಗ ಅವರು ಈಗಾಗಲೇ ನಮ್ಮ ವರದಿಯನ್ನ, ಇವತ್ತಿನ ಮನವಿಯನ್ನ ತಮ್ಮ ಕಾರ್ಯಾಲಯಕ್ಕೆ ತರಿಸಿಕೊಂಡಿದ್ದಾರೆ. ಮುಂದೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯದಾದ್ಯಂತ ಬೀದರ್ದಿಂದ ಕೋಲಾರವರೆಗೂ, ಚಿಕ್ಕಬಳ್ಳಾಪುರದಿಂದ ಹಿಡಿದು ಮಂಡ್ಯ, ಮೈಸೂರು, ಉಡುಪಿ, ಸೌತ್ ಕನ್ನಡವರೆಗೂ ನಾವು ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಒಂದು ಮಾಧ್ಯಮದ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಅಪ್ಪಣ್ಣ ಚಿನ್ನಕಾರ್, ಹಿಂದುಳಿದ ವರ್ಗಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಯಾದಗಿರಿ ಹಾಗೂ ಸವಿತಾ ಸಮಾಜದ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಯಾದಗಿರಿ.
ಸವಿತಾ ಸಮಾಜ ತಾಲೂಕು ಅಧ್ಯಕ್ಷ ಅಂತ ಸತೀಶ್ ಅವರು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಏನಿವತ್ತು ರಾಮನಗರ ಇಂದ ಬಂದು ಇವತ್ತು ಎಲ್ಲಾ ಜಿಲ್ಲೆ, ಎಲ್ಲಾ ಮೂಲೆ ಮೂಲೆಯಿಂದ, ಎಲ್ಲಾ ಜಿಲ್ಲೆಗಳಿಂದ ಇವತ್ತು ಜಿಲ್ಲಾಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಎಲ್ಲ ಒಗ್ಗಟ್ಟಾಗಿ ಇವತ್ತೇನಿವತ್ತು ಜಾತಿ ನಿಷೇಧಿತ ಪದವನ್ನು ಬಳಸ್ತಾ ಇದ್ದಾರೆ, ನಮ್ಮ ಒಂದು ಜಾತಿಗೆ ನಿಷೇಧಿತ ಪದವನ್ನು ಬಳಸ್ತಾ ಇದಾರಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಲಿ ಮತ್ತೆ ಲೋಕಲ್ ಆಗಿರ್ಲಿ, ನಮ್ಗೆ ತುಂಬಾ ಅವಮಾನ ಆಗ್ತಾ ಇದೆ ನಮ್ಮ ಸಮುದಾಯದಲ್ಲಿ. ಇವತ್ತು ನಮ್ಮಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಹಿಂದುಳಿದಿದ್ದೀವಿ ನಾವು. ಇವತ್ತು ಯಾರು ಕೂಡ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ರಾಜಕೀಯದಲ್ಲೂ ಕೂಡ ಸ್ಥಾನಮಾನ ಯಾವುದೇ ಆಗ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರಕ್ಕೆ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇದೊಂದು ಸಣ್ಣ ಸಮಾಜ, ಸವಿತಾ ಸಮಾಜ, ಇದೊಂದು ಸಣ್ಣ ಸಮಾಜಕ್ಕೆ ನೀವು ಇವತ್ತು ಯಾವ್ದಾದ್ರು ಈ ಒಂದು ಜಾತಿ ನಿಂದನೆ ಪದವನ್ನ, ನಿಷೇಧ ಪದವನ್ನ ಬಳಸ್ತಾ ಇದಾರಲ್ಲ, ಇದಕ್ಕೆ ಯಾವ್ದಾದ್ರು ಒಂದು ಕಾನೂನು ಅಡಿಲಿ ಒಂದು ಅವ್ರಿಗೆ ಶಿಕ್ಷೆ ಗುರಿ ಆಗ್ಬೇಕು.
ಇವತ್ತೇನು ಈ ಪದವನ್ನು ಬಳಕೆ ಮಾಡ್ತಾರೆ ಅವ್ರಿಗೆ ಒಂದು ಶಿಕ್ಷೆ ಗುರಿ ಆಗ್ಬೇಕು. ಈ ರೀತಿ ಒಂದು ಕಾನೂನನ್ನ ಮಾಡಿಕೊಟ್ರೆ ನಮ್ಮ ಅಹಿಂದ ನಾಯಕರು ಸಿದ್ದರಾಮಯ್ಯವರು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಳಮಟ್ಟದಿಂದ ಬಂದಿರುವಂತಾರೆ. ಅವರು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೂ ಗೊತ್ತಿದೆ ನೋವು ಏನು, ಈ ಸಮಾಜ ತುಳಿತಕ್ಕೊಳಗಾಗಿದೆ, ಈ ಸಮಾಜದಲ್ಲಿ ತುಂಬಾ ನೋವು ಅನುಭವಿಸ್ತಾ ಇದ್ದಾರೆ. ಇವತ್ತು ಎಲ್ಲೋ ಹಳ್ಳಿಲಿ ಒಂದು ಮನೆ ಇರುತ್ತೆ, ಅವರು ಜೀವನ ಮಾಡ್ಬೇಕಾದ್ರೆ ಬಹಳ ಮಾನಸಿಕವಾಗಿ ಹಿಂಸೆ ಆಗುತ್ತೆ ಅವರಿಗೆ. ಅಂಥದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ಇವತ್ತೇನಾದ್ರೂ ಮಾಡಿ ಒಂದೊಂದು ಕಾನೂನು ಜಾರಿ ಮಾಡಿ ಇವ್ರಿಗೊಂದು ಸಮಾಜಕ್ಕೆ, ಸಣ್ಣ ಸಮಾಜಕ್ಕೆ ಒಂದು ಒಳ್ಳೇದು ಮಾಡ್ಬೇಕು ಅಂತ ನಾವು ಅವ್ರ ಮೇಲೆ ತುಂಬಾ ಭರವಸೆ ಇಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅಧಿವೇಶನ ನಡೀತದೆ ಇವಾಗ. ಆ ಅಧಿವೇಶನದಲ್ಲಿ ಅವ್ರು ಏನಾರ ಮಾಡಿ ಇದನ್ನೊಂದು ಕಾನೂನು ರೀತಿ ಇದು ಮಾಡಿ ಒಂದು ಒಳ್ಳೇದು ಮಾಡಿದ್ರೆ ಈ ಸಮಾಜಕ್ಕೆ ನಾವು ಸಾಯೋರ್ಗೂ ಕೂಡ ಅವ್ರಿಗೆ ಚಿರಋಣಿಯಾಗಿ ನಾವು ಇರ್ಲಿಕ್ಕೆ ಇಷ್ಟಪಡ್ತೀವಿ. ಮತ್ತೆ ಇವತ್ತು ಏನು ಇವತ್ತು ಹಿಂದುಳಿದ ವರ್ಗದಲ್ಲಿ ನಾವು ಕೂಡ ಕೇಳ್ತಾ ಇದೀವಿ, ನಮ್ಮನ್ನು ಕೂಡ ಫಾರಂ ನಂಬರ್ 1 ಸೇರಿಸ್ಬಿಡಿ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾರಿಗೂ ನಮ್ಗೆ ಏನು ಸಿಗ್ತಾ ಇಲ್ಲ. ಇವತ್ತು ನಮ್ಮ ಮಕ್ಕಳುಗಳು ಎಜುಕೇಶನ್ ಮಾಡಿಸ್ಬೇಕು ಅಂದ್ರೂ ಕೂಡ ಶೈಕ್ಷಣಿಕವಾಗಿ ಯಾವುದೇ ತರ ಸೌಲಭ್ಯ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಕೂಡ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವಾಗ ಒಂದು ಮನವರಿಕೆ ಮಾಡಿದೀವಿ, ಒಂದು ಮನವಿನೂ ಸಲ್ಲಿಸಿದೀವಿ ನಮ್ಮ ಸಮಾಜದಿಂದ. ಅದನ್ನು ಕೂಡ ಅವರು ಗಮನದಲ್ಲಿಟ್ಟು ಈಗ ಒಂದು ಸಮೀಕ್ಷೆ ಮಾಡಿಸಿದ್ದಾರೆ ಮೊನ್ನೆ. ಆ ಸಮೀಕ್ಷೆ ಹೋಯ್ತು, ಈಗ ಹೊಸ ಸಮೀಕ್ಷೆ ಮಾಡಿದ್ದಾರೆ. ಅಂಕಿಅಂಶ ಬೇಕು. ಮತ್ತೆ ಈ ನಮ್ಮ ಸವಿತಾ ಸಮಾಜದ ಅಭಿವೃದ್ಧಿ ನಿಗಮ ಕೂಡ ಇದೆ. ಆ ನಿಗಮದಲ್ಲಿ ನಾವು ಏನಾರ ಒಂದು ಫಂಡು ಅದು ಇದು ಕೇಳ್ಬೇಕು ಅಂತಂದ್ರೆ, ನೀವು ಎಷ್ಟ್ ಜನ ಇದ್ದೀರಪ್ಪ, ಏನಿದೆ ನಿಮ್ದು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಈ ಸಮೀಕ್ಷೆಯಿಂದ ಈ ಡಾಟಾ ಬೇಸ್ ಅಂಕಿ ಅಂಶ ಅವ್ರಿಗೆ ಸಿಕ್ಕಿದ್ರೆ ಸರ್ಕಾರಕ್ಕೆ ನಮ್ಗೆ ಹೆಚ್ಚಿನ ರೀತಿಯಲ್ಲಿ ಅನುದಾನ ಕೊಟ್ಟು ನಮ್ಮ ಸವಿತಾ ಸಮಾಜದವ್ರಿಗೆ, ಬಡವರಿದ್ದಾರೆ ಅವ್ರಿಗೆ ಆರ್ಥಿಕವಾಗಿ ಲೋನ್ ಗೀನು ಅದು ಇದು ತಗೊಂಡು ಸರ್ಕಾರದಿಂದ ಒಂದು ಅಂಗಡಿನೋ ಒಂದು ಬಿಸ್ನೆಸ್ ಏನಾರ ಮಾಡ್ಕೊಳ್ಳಿಕ್ಕೆ, ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಅವ್ರಿಗೆ ತುಂಬಾ ಸಹಾಯ ಆಗುತ್ತೆ. ಇವಾಗ ನಮ್ಮ ಮುತ್ತರಾಜ್ ಸರ್ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ 30 ಜಿಲ್ಲೆ ಪ್ರವಾಸ ಮಾಡಿ ಎಲ್ಲಾ ಜಿಲ್ಲೆಗೂ ಹೋಗಿ ಎಲ್ಲರಿಗೂ ಅನುಕೂಲ ಮಾಡ್ತಾರೆ ಅಂತ ಭರವಸೆ ಮಡಗಿದೀವಿ. ಅವರು ಕೂಡ ಇನ್ನೇ 2.5 ವರ್ಷ ಇದೆ, ಮಾಡ್ಲಿ, ಒಳ್ಳೆ ಕೆಲಸಗಳು ಮಾಡ್ಲಿ, ನಮ್ಮ ಸಮಾಜಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಪದ್ಮನಾಭನಗರ ಕ್ಷೇತ್ರದಿಂದ ನಾನು ಬಂದಿರೋಂಥ ಸವಿತಾ ಸಮಾಜ ಬಂಧುಗಳಾಗಿದ್ದೀನಿ. ನಮಗೆ ಹಕ್ಕುಚ್ಯುತಿ ಅನ್ನೋ ಹೋರಾಟಕ್ಕೆ ಇವತ್ತು ಬೆಳಗಿಂದ ನಮ್ಮ ಎಲ್ಲ ಭಾಗದಿಂದ, ಇಡೀ ರಾಜ್ಯದಿಂದ ತಂಡೋಪತಂಡೋಪಗಳು ಬಂದು ಸಹಕರಿಸ್ತಿದ್ದಾರೆ. ಸಿಟಿ ರವಿ ಅವರಿಗೆ ನಾವು ವಾರ್ನಿಂಗು ಮಾಡಿದ್ದೀವಿ. ಇಲ್ಲಿ ಎಲ್ಲ ಭಾಗದಲ್ಲೂ ಸ್ಟೇಷನ್ ಅಲ್ಲಿ ನಾವು FIR ಹಾಕಿದ್ದೀವಿ. ಈಗ ಸಮಾಜ ಇವತ್ತು ನಮಗೆ CM ಇಂದ ಆಗಲಿ, ಡೆಪ್ಟಿ CM ಇಂದ ಆಗಲಿ ಎಲ್ಲ ಒಂದು ಸಹಕಾರ ಸಿಗುತ್ತೆ ಅಂತ ಒಂದು ನಂಬಿಕೆಯಿಂದ ನಾವು ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಇವತ್ತು ಅನ್ಯ ರಾಜ್ಯಗಳಿಂದ ಬಂದು ನಮಗೆ ಸಮಾಜದ ಮೇಲೆ ಬಹಳ ಒಂದು ಕೆಟ್ಟ ಪರಿಣಾಮ ಬೀಳ್ತಾ ಇದೆ. ಈಗ ನಾವು ರಾಜ್ಯ ಮಟ್ಟದಲ್ಲಿ ಅದನ್ನು ಹೋರಾಟ ತಗೊಂಡಿದ್ದೀನಿ. ನಾನು ಒಬ್ಬ ಯೂತ್ ಲೀಡರ್ ಆಗಿ ಒಂದು ಈ ವಾರದಲ್ಲಿ ಒಂದು 50 ಅಂಗಡಿಗೆ ಬೀಗ ಹಾಕ್ಸಿದ್ವಿ. ಅನ್ಯ ರಾಜ್ಯಗಳಿಂದ ಬಂದಿದ್ದಾರೆ. ಅನ್ಯ ರಾಜ್ಯಗಳಿಂದ ಬಂದು ಸಲೂನ್ಗಳನ್ನ ಓಪನ್ ಮಾಡಿಕೊಂಡು ಒಂದು ಕ್ರಿಯೇಟಿವ್ ಮಾಡ್ತಾ ಇದ್ರು, ಒಂದು ಎಲ್ಲಾ ತರದ್ದು ಧರ್ಮನ ಒಡೆಯುವಂತ ಕೆಲಸ ಮಾಡ್ತಾ ಇದ್ರು. ನಮ್ಮ ಸಮಾಜನ ತುಳಿಯುವಂತ ಒಂದು ದೊಡ್ಡ ಹೋರಾಟವನ್ನು ನಡೀತಾ ಇತ್ತು. ಅದಕ್ಕೆ ನಾನು ಕೈ ಜೋಡಿಸಿದ್ದೀನಿ. ಆ ಕೈಯಲ್ಲಿ ಎಲ್ಲ ನನ್ನ ಸವಿತಾ ಸಮಾಜದ ಬಂಧುಗಳು, ಬಾಂಧವರು ಎಲ್ಲರೂ ನನಗೆ ಒಗ್ಗೂಡಿಸಿ ಈಗ ಯಶಸ್ಸು ಸಿಕ್ಕಿದೆ. ಈಗ ಒಂದು 55 ಅಂಗಡಿಗಳನ್ನ ನಾನು ಬೀಗ ಹಾಕ್ಸಿದ್ದೀನಿ. ಜಾಯಿಂಟ್ ಕಮಿಷನರು ಜಯನಗರ ಸಾಹೇಬರು ನನಗೆ ಒಕ್ಕಲು ಕೊಟ್ಟು ಸಹಕರಿಸಿದ್ದಾರೆ. ಈಗ ನಮಗೆ MS Muthuraj ಸಾಹೇಬರು ಈ ಸವಿತಾ ಸಮಾಜಕ್ಕೆ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ನಮಗೆ ಆನೆ ಬಲ ಬಂದಿದೆ. ಈಗ ಆನೆ ಬಲ ಬಂದಿದೆ. ಅದನ್ನ ನಾವು ಬಹಳ ದೊಡ್ಡ ಮಟ್ಟಕ್ಕೆ 2026ಕ್ಕೆ ಈ ಅನ್ಯ ರಾಜ್ಯದ ಏನು ಪೀಳಿಗೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರಲ್ಲ, ಅದನ್ನ ಖಂಡಿತವಾಗ್ಲೂ ನಾನು ಹೋರಾಟ ಮಾಡಿ ಅದನ್ನ ಸರ್ವ ಕಾಲಕ್ಕೆ ಸರ್ವನಾಶ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳನ್ನು ನಾವು ತಗೊಂಡಿದ್ದೀವಿ. ಅದಕ್ಕೋಸ್ಕರ ನಾವು ಮನವಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಸಮಾಜದವ್ರಿಗೆ ದಯವಿಟ್ಟು ಎಲ್ಲರೂ ಒಗ್ಗೂಡಿ, ಒಂದು ಧ್ವನಿ ಕೊಡಿ. ನಮ್ಮ ಸಮಾಜ ಇದೆ ಅಂತ ಇದು ಈ ಗ್ರೌಂಡ್ಗಳು ಸಾಕಾಗಲ್ಲ ನಮ್ಗೆ. ನಮ್ಮ ಸಮಾಜಕ್ಕೆ ಈ ಗ್ರೌಂಡ್ ಸಾಕಾಗಲ್ಲ, ಬಹಳ ಚಿಕ್ಕ. 2023ರಲ್ಲಿ ಒಂದು ಸಮಾವೇಶ ಮಾಡಿದ್ವಿ ನ್ಯಾಷನಲ್ ಕಾಲೇಜಲ್ಲಿ, ತುಂಬಿ ತುಳುಕಿ ಟ್ರಾಫಿಕ್ ಜಾಮ್ ಆಗಿತ್ತು. CM ಬಂದಿದ್ರು ಯಡಿಯೂರಪ್ಪನವರು. ಅವ್ರು ನೋಡಿ ಏನು ಈ ಸಮಾಜ ಇಷ್ಟು ದೊಡ್ಡ ಮಟ್ಟಕ್ಕಿದೆಯಾ ಅಂತ ಹೇಳಿ ಒಂದು ಬಂದು ಒಂದು ನಾವೇನೋ ಒಂದು ಬೇಡಿಕೆ ಇಟ್ಟಿದ್ವಿ, ಇಮ್ಮಿಡಿಯೇಟ್ಲಿ ಪಾಸ್ ಮಾಡಿ ಅಂತ ಹೇಳಿದ್ರು. ಆ ಜನಾಂಗ ನಮ್ದು ಇದೆ. ಎಲ್ಲ ನಾವು ಬೆಳಿಗ್ಗೆ ಯಾರಿಗೆ ಒಂದು ಕ್ಷೌರ ಮಾಡ್ಬೇಕಾಗ್ಲಿ, ಅವ್ರ ಮನೇಲಿ ಒಂದು ಕೆಟ್ಟದಾಗ್ಲಿ, ಒಂದು ಒಳ್ಳೇದಾಗ್ಲಿ ನಾವು ಬೇಕು. ಈಗ ನಮ್ಗೆ ಅನ್ಯಾಯ ಆಗ್ತಿದೆ, ಜಾತಿ ನಿಂದನೆ ಪದ ಬಳಸಿದ್ದಾರೆ. ಅದಕ್ಕೂ ನಾನು ಹೋರಾಟ ಮಾಡಿ ಈಗ ಮೊನ್ನೆ CT Ravi ಮೇಲೆ ಎರಡು ಸ್ಟೇಷನ್ ನಲ್ಲಿ ನನ್ನ ಮುಖಾಂತರವಾಗಿ ನನ್ನ ಬಳಗದಿಂದ ನಾನು FIR ದಾಖಲೆ ಮಾಡಿದ್ದೀನಿ. ಅವರು ಕ್ಷಮೆ ಕೇಳಿದ್ದಾರೆ. ನಾನು ನಿಮ್ಮ ಜನಾಂಗಕ್ಕೆ ನಾನು ಕೆಟ್ಟದಾಗಿ ಮಾತಾಡಿಲ್ಲ, ಇದು ತಿರ್ಚಿ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾರು ತಿರ್ಚಿ ಮಾತಾಡಿಲ್ಲ ಸ್ವಾಮಿ, ನೀವು ಮಾತಾಡಿದ್ದು 100% ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿದೆ, ಎಲ್ಲ ಜನಾಂಗದವ್ರಿಗೂ ಗೊತ್ತಿದೆ ಅಂತ ನಾವು ಹೇಳಿದ್ದೀವಿ. ದಯವಿಟ್ಟು ಈ ನಮ್ಮ ಸಮಾಜದವರು ಇನ್ನು ಮೇಲೆ ಎಚ್ಚೆತ್ಕೊಂಡು ಎಲ್ಲ ಒಗ್ಗೂಡಿ ಯಾವುದೇ ಕಾರ್ಯಕ್ರಮಕ್ಕೆ ಅವರು ವಾರ್ಡ್ ಮಟ್ಟಕ್ಕೆ ಜನ ಒಗ್ಗೂಡಿ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸ್ಬೇಕು. ನಮ್ಮಂತ ಯುವಕರನ್ನ ನೀವು ಬೆಳೆಸ್ಬೇಕು. ಬೆಳೆಸಿದ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಎಲ್ಲ ನಾಯಕರು ನಮ್ಗೆ ಒಗ್ಗೂಡಿ ಕೆಲಸ ಮಾಡೋದಕ್ಕೆ ಸಾಥ್ ಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ದೊಡ್ಡ ಮುಖಂಡರುಗಳು ಇವತ್ತು ಬಹಳ ದೊಡ್ಡ ಮುಖಂಡರುಗಳು ಬಂದಿಲ್ಲ, ನಮ್ಗೆ ನಾಚಿಕೆ ಆಗ್ತಿದೆ. ನಾನು ಇಲ್ಲಿ ನಿಂತ್ಕೊಳ್ಳೋದಕ್ಕೂ ನಾಚಿಕೆ ಆಗ್ತಿದೆ. ದೊಡ್ಡ ಮಟ್ಟದಲ್ಲಿ ನಾಯಕರು ಇದ್ದಾರೆ, ಇವತ್ತು ನಮ್ಗೆ ನೋವು ಆಗ್ತಿದೆ. ನಾವು ಕೈ ಬಿಡಬಾರ್ದು ಈ ಕಾರ್ಯಕ್ರಮನ ಅಂತೇಳಿ ಇವತ್ತು 3:30 4 ಗಂಟೆ ಟೈಮ್ ಆಗಿದೆ, ಸಮಯನ ನಾನು ಕಳೀತಾ ಇದ್ದೀನಿ. ನಮ್ಮ ನಾಯಕರು ಬಹಳ ದೊಡ್ಡ ಮಟ್ಟದಲ್ಲಿ ನಾಯಕರು ಇದ್ದಾರೆ, ಇವತ್ತು ಬಂದಿದ್ರೆ ಆ ಶಕ್ತಿನೇ ಬೇರೆ ಇತ್ತು. ಖಂಡಿತವಾಗ್ಲೂ ಇದು ಮುಂದಿನ ದಿನಗಳಲ್ಲಿ ಈ ತರ ಬಿಟ್ಕೊಡ್ಬೇಡಿ ನಮ್ಮ ಸಮಾಜನ. ಎಲ್ಲರೂ ನೀವು ಬಂದು ಮುಂದೆ ನಿಂತ್ಕೊಂಡ್ರೆ ನಾವು ನಿಮ್ ಮುಂದೆ ಇರ್ತೀವಿ. ಶಕ್ತಿ ಹೋರಾಟಕ್ಕೆ ನಾವು ಯಾವತ್ತು ಜಯ ಅಂತೀವಿ. ಜೈ ಸವಿತಾ ಸಮಾಜಕ್ಕೆ. ಇದು ಒಳ್ಳೇದಾಗ್ಲಿ, ಒಳ್ಳೆ ಇದು ಸಿಗ್ಲಿ. Thank you.